ನಮಸ್ತೆ ಎಲ್ಲರಿಗೂ. ಇವತ್ತು ಇದು ಇದನ್ನು ಇವಾಗ ಸಾಯಂಕಾಲ ಮಾಡಿದ್ದು ರೆಸಿಪಿ. ಒಂದು ಮೂಲಂಗಿ ಇತ್ತು, ಸೊಪ್ಪು ಮೂಲಂಗಿ ಎರಡೂ. ಅದನ್ನು ನಾನು ಸಣ್ಣ ಸಣ್ಣದಾಗಿ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಹಸಿಮೆಣ್ಸಿನ್ಕಾಯಿ ಪೇಸ್ಟು, ಹಸಿಮೆಣ್ಸಿನ್ಕಾಯಿ ಪೇಸ್ಟ್ಗೆ ಜೀರಿಗೆ ಉಪ್ಪು ಹಾಕಿ ನಾನು ಪೇಸ್ಟ್ ಮಾಡಿ ಇಟ್ಕೊಂಡಿರ್ತೀನಿ, ಬೇಗ ಇದಾಗುತ್ತೆ ಅಂತ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟು ಇಟ್ಕೊಂಡು ನಾನಿವತ್ತು ಗೋಧಿ ಹಿಟ್ಟಿಂದ ಪರೋಟ ಪರೋಟ ಥರನೇ ಚಪಾತಿ ತಿಂದು ಬೇಜಾರಾದಾಗ ಈ ಥರ ಯಾವ್ದಾದ್ರು ಸೊಪ್ಪುಗಳ್ದು ಮಾಡ್ಕೊಂಡು ತಿನ್ಬೋದು. ನಾನು ಇದು ಮಾಡ್ತಿದ್ನಲ್ಲ ಹಂಗೆ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಇದರಲ್ಲಿ ನೋಡಿ ಒಂದು ಚಿಕ್ಕದು ಇದರಲ್ಲಿ ನಾನು ಒಂದೂವರೆ ಹಾಕ್ಕೊಂಡಿದ್ದೀನಿ. ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೋ ಅಷ್ಟು ಮೂಲಂಗಿನೂ ತೊಗೋಬೋದು, ಸೊಪ್ಪು ತೊಗೋಬೋದು, ಹಿಟ್ಟು ತೊಗೋಬೋದು. ಆಮೇಲೆ ಅದಕ್ಕೊಂಚೂರು ಎಣ್ಣೆ, ಕಾಯಿಸಿರೋದಿಲ್ಲ, ನಾರ್ಮಲ್ ಎಣ್ಣೆನೇ ಹಾಕ್ಕೊಂಬಿಟ್ಟು ಉಪ್ಪು ನೀವು ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ. ಖಾರನೂ ಅಷ್ಟೇ, ಜಾಸ್ತಿ ಕೂಡ ಹಾಕ್ಕೋಬೋದು. ಜಾಸ್ತಿ ಹಾಕ್ಕೊಂಡಾಗ ನಮಗೆ ಚಟ್ನಿ ಮೊಸರು ಏನೂ ಬೇಕಾಗಲ್ಲ. ಕಮ್ಮಿ ಹಾಕ್ಕೊಂಡಾಗ ಚಟ್ನಿನೋ ಏನಾದ್ರು ಬೇಕಾಗುತ್ತೆ ನೆಂಚ್ಕೊಳ್ಳೋಕ್ಕೆ. ಇಲ್ಲಾಂದರೆ ಬರೀದೇ ತಿನ್ಬೋದು. ಯಾವಾಗಲೂ ಚಪಾತಿ ತಿನ್ನೋ ಬದಲು ಯಾವಾಗಾರು, ಇವಾಗ ನಾನು ಗಾರ್ಡನಲ್ಲಿ ಒಂದೇ ಮೂಲಂಗಿ ಸಿಕ್ಕಾಗ ಅದ್ರ ಸೊಪ್ಪು ಅದು ವೇಸ್ಟ್ ಮಾಡೋಕ್ಕಾಗಲ್ಲ. ಆ ಥರ ಇದ್ದಾಗ ನಾನು ಈ ಥರ ಮಾಡ್ತೀನಿ. ಇವತ್ತೂ ಹಂಗೆ ಮೂಲಂಗಿ ಮೇಲ್ಗಡೆ ಒಂದೇ ಒಂದಿತ್ತು ಕೆಂಪು ಮೂಲಂಗಿ, ಅದರಿಂದ ಅದನ್ನು ತೊಳೆದ್ಬಿಟ್ಟು ಮೇಲ್ಗಡೆ ಸಿಪ್ಪೆ ಎರೆದು ತುರಿದ್ಬಿಟ್ಟು ಸೊಪ್ಪು ಅಷ್ಟೇ, ಚ ಎಳೆ ಸೊಪ್ಪು ಚೆನ್ನಾಗಿ ಸಣ್ಣದಾಗಿ ಕಟ್ ಮಾಡಿ ತೊಳೆದು ಹಾಕಿದ್ದೀನಿ. ವಾಸನೆ ಏನಿರಲ್ಲ, ತುಂಬ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಆರೋಗ್ಯ ಅಲ್ವಾ. ನೋಡಿ ಈ ಥರ ಫಸ್ಟ್ ನೀರು ಹಾಕೋಬೇಡಿ, ಯಾಕೆಂದರೆ ಮೂಲಂಗಿ ತುರಿದಿರ್ತೀವಲ್ಲ ಅದರಲ್ಲಿ ನೀರಿನ ಅಂಶ ಇರುತ್ತೆ. ನೋಡ್ಕೊಂಡು ಆಮೇಲೆ ನಿಮಗೆ ನೀರು ಬೇಕಾದ್ರೆ ಹಾಕ್ಕೊಳ್ಳಿ. ಇಷ್ಟು ಗಟ್ಟಿಗೆ ಚಪಾತಿ ಮಾಡೋಕ್ಕೆ ಕಲಿಸ್ತೀವಲ್ಲ ಸೇಮ್ ಅದೇ ಅದಕ್ಕೆ ಕಲಿಸ್ಕೊಂಡ್ರೆ ಸಾಕಾಗುತ್ತೆ. ಲಾಸ್ಟಲ್ಲಿ ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಂಬಿಟ್ಟು ಮಿದ್ಬಿಟ್ಟು ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಡಿ. ಮುಚ್ಚಿಟ್ಟಿದ್ದೆ, ಮುಚ್ಚಿಟ್ಬಿಟ್ಟು ಹಾಗೆ ಸುಮಾರು ನಾನು ಏಳು ಗಂಟೆ ಏಳುವರೆಗೆ ಕಲಸಿಟ್ಟಿದ್ದಿಟ್ಟು ಒಂಬತ್ತು ಗಂಟೆಯಲ್ಲಿ ಚಪಾತಿ ಮಾಡ್ತಾಯಿದ್ದೀನಿ ಅದನ್ನು. ನೋಡಿ ಮತ್ತೆ ಒಂದು ಸರಿ ಒಂಚೂರು ಎಣ್ಣೆ ಹಾಕ್ಕೊಂಡು ಮೆದ್ಕೋಬೇಕು, ಚೆನ್ನಾಗಿ ನಾದ್ಕೊಂಡ್ರೆ ಅದು ಚೆನ್ನಾಗಿ ನೆಂದಿರುತ್ತಲ್ವ, ಚೆನ್ನಾಗಿ ಬರುತ್ತೆ, ಸ್ಮೂತಾಗಿ ಬರುತ್ತೆ ಚಪಾತಿನೂ. ಮೂಲಂಗಿ ಚಪಾತಿ ಅನ್ಬೋದು, ಮೂಲಂಗಿ ಪರೋಟ ಅನ್ಬೋದು, ನಿಮ್ಗೆ ಯಾವ ಥರ ಬೇಕಾದ್ರೂ ಕರಿಬೋದು. ನಾನು ಇವತ್ತು ಬರೀದು ಚಟ್ನಿ ಸ್ವಲ್ಪ ಇತ್ತು, ಮೊಸರು ಚಟ್ನಿಗೆ ಎರಡಕ್ಕೂ ಸರಿ ಹೋಗುತ್ತೆ ಅಂತ ಸ್ವಲ್ಪ ಖಾರ ಕಮ್ಮಿನೇ ಹಾಕಿದ್ದೀನಿ. ಖಾರ ಜಾಸ್ತಿ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕ್ಕೊಂಡ್ರೆ ಅದು ಬೇಕಾಗಲ್ಲ. ನೋಡಿ ಈ ಥರ ಇದು ಐದು ಆಯಿತು ನನಗೆ. ನಾನು ನನ್ನ ಮಗ ಇಬ್ಬರೇ ಅಲ್ವಾ, ಸಾಕಾಗುತ್ತೆ. ಅವನು ಒಂದು ಮೂರೇ ತಿನ್ನೋದು, ನಾನು ಎರಡೇ, ಎರಡು ಬಿಟ್ಟರೆ ಮಾಮೂಲಿ ನಾರ್ಮಲ್ ಚಪಾತಿನೂ ಅಷ್ಟೇ ಎರಡೇ ತಿನ್ನೋದು. ಇವಾಗ ನಾನು ಅದನ್ನು ಒಂಚೂರು ಚೆನ್ನಾಗಿ ಮಿದ್ದಿ ಐದು ಉಳ್ಳೆ ಮಾಡ್ಕೊಂಡಿದ್ದೀನಲ್ವ, ಈ ಥರ ಒಂದೇ ಕೈಯಿಂದ ನಾನು ಮಾಡ್ತಾಯಿರೋದಕ್ಕೆ ಮಾಡಾದ್ಮೇಲೆ ತೋರಿಸ್ತಾ ಇದ್ದೀನಿ. ಈ ಥರ ಇಷ್ಟು ದಪ್ಪ ಮಾಡ್ಕೊಂಡ್ರೆ ಸಾಕು, ತುಂಬ ದಪ್ಪ ಆದರೂ ಚೆನ್ನಾಗಿರಲ್ಲ ಇದು. ತುಂಬ ತೆಳುನೂ ಮಾಡ್ಕೋಬಾರ್ದು.
ರಟ್ಟಾದಂಗೆ ಆಗುತ್ತೆ. ನೋಡಿ ಇವಾಗ ಹಾಕ್ಬಿಟ್ಟು ನಾವು ಮಡ್ಚಲ್ಲಲ್ವ, ಹಂಗೆ ಮಾಡೋದಕ್ಕೆ ತುಂಬ ದಪ್ಪ ತುಂಬ ತೆಳು ಮಾಡ್ಕೊಬಿಡಿ. ಇವಾಗ ನಿಮಗೆ ಎಣ್ಣೆ ತುಪ್ಪ ತುಪ್ಪ ನೀವು ಹಂಚಿಗೆ ಹಾಕಿ ಬೇಯಿಸೋಕ್ಕಿಂತ ಮೇಲೆ ಹಾಕ್ಕೊಂಡು ತಿನ್ನೋದೇ ಒಳ್ಳೆಯದು. ಯಾಕೆಂದರೆ ಹಂಚಿಗೆ ಹಾಕ್ಕೊಂಡಾಗ ಅರ್ಧ ಸುಟ್ಟು ಹಂಚಿಗೆ ತುಪ್ಪ ವೇಸ್ಟ್ ಆಗುತ್ತೆ. ಅದರಿಂದ ನಾನು ಎಣ್ಣೆ ಹಾಕಿ ಬೇಯಿಸ್ಬಿಟ್ಟು ಕೊಡೋವಾಗ ತುಪ್ಪ ಹಾಕಿ ಕೊಟ್ಟಿರ್ತೀನಿ. ಈ ಥರ ಮಾಡ್ಕೊಂಡು ತಿನ್ಬೋದು. ಇವು ಇವು ಇವತ್ತು ಮಾಡ್ತಿದ್ದೆ, ತುಂಬ ದಿನ ಆಯಿತು ರೆಸಿಪಿ ಚ ಮಾ ಶೇರ್ ಮಾಡಿ ನಿಮಗೆ. ಇದನ್ನು ಮಾಡಿದ್ದೀನಿ, ಹೆಂಗಿದೆ ಅಂತ ಕಮೆಂಟಲ್ಲಿ ಹೇಳಿ. ಇಷ್ಟ ಆಗುತ್ತೆ ಅಂತ ಶೇರ್ ಮಾಡಿದ್ದೇನೆ. ಇದು ಸಣ್ಣ ವಿಡಿಯೋ ನೋಡ್ಬಿಟ್ಟು ಸಪೋರ್ಟ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ನೋಡಿದವ್ರಂಗೆ ಲೈಕ್ ಕೊಟ್ಟರೆ ನಮಗೆ, ನಿಮ್ಮ ಲೈಕ್ ನಮ್ಗೆ ತುಂಬ ಮುಖ್ಯ. ನಿಮ್ಮ ಕಮೆಂಟು ನೋಡಿದಾಗ ನಮ್ಗೆ ಅಷ್ಟೇ ಖುಷಿನೂ ಆಗುತ್ತೆ. ಈ ಥರ ಮಾಡ್ಕೋಬೋದು. ಮೆಂತ್ಯ ಸೊಪ್ಪು, ಸಬ್ಸಿಗೆ ಸೊಪ್ಪು, ನಿಮ್ಗೆ ಯಾವ ಸೊಪ್ಪು ಬೇಕಲ್ಲೂ ಮಾಡ್ಕೋಬೋದು. ಬರೀ ಇದು ತಿನ್ನೋ ಬದಲು ಈ ಥರ ನಾವು ವೆಜಿಟೇಬಲ್ಲು, ವೆಜಿಟೇಬಲ್ಕಿನ್ನ ಸೊಪ್ಪುಗಳು ತರಕಾರಿಕಿನ್ನ ಸೊಪ್ಪಿಂದು ಎಲ್ಲ ಚೆನ್ನಾಗಿರುತ್ತೆ, ತಿನ್ಬೋದು. ಮೆಂತ್ಯ ಸೊಪ್ಪು ಹಸಿದು ಜಾಸ್ತಿ ತಿನ್ನೋಕ್ಕಾಗಲ್ಲ, ಈ ಥರ ಹಿಟ್ಟಲ್ಲಿ ಕಲಸಿದ್ರೆ ಜಾಸ್ತಿನೇ ತಿನ್ಬೋದು. ನೋಡಿ ಮಾಡಿದ್ದೀನಿ, ಚಟ್ನಿ ಮೊಸರು ಜೊತೆ ಸರ್ವ್ ಮಾಡಿದ್ದೀನಿ. ನಮಸ್ತೆ, ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ.